ನಮಸ್ಕಾರ ಫ್ರೆಂಡ್ಸ್, ನಾವು ಚಿತ್ರದುರ್ಗದಿಂದ ಬಂದಿದ್ದೇವೆ. ಚಾರಣ ಪ್ರಿಯರ ತಂಡದಿಂದ ಬಂದಿದ್ದೇವೆ. ಇದು ಸಂಡೂರು ತಾಲೂಕು ಕುಮಾರಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆ್ಯಕ್ಚುಲಿ ನಾವೆಲ್ಲ ಪ್ಯಾಷನ್ನು ಮತ್ತು ಸ್ಪ್ಲೆಂಡರಲ್ಲಿ ಬಂದಿದ್ದೀವಿ, ಟೂ ವೀಲರಲ್ಲಿ. ತುಂಬ ಕಷ್ಟ ಇದೆ, ಅದು ಸಿಂಗಲ್ಲು ಕೂಡ ಗಾಡಿ ಹತ್ತಲ್ಲ. ನಮಗೆ ತುಂಬ ಕಷ್ಟಪಟ್ಟು ಬಂದಿದ್ದೀವಿ ಮೇಲ್ಗಡೆಗೆ. ಅಲ್ಲಿಗೂ ಒಂದು ಇಬ್ಬರು ಬರೋಕ್ಕಾಗಿಲ್ಲ. ಜಸ್ಟ್ ಇವಾಗ ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಾ ಇದೀವಿ. ಒಳಗಡೆ ಹೋದ್ಮೇಲೆ ನಾವು ಇನ್ನೂ ಹಲವಾರು ವಿಡಿಯೋಗಳನ್ನು ತೋರಿಸ್ತೀವಿ.
ಬೆಟ್ಟದ ಒಳಗಡೆ ಕುಮಾರಸ್ವಾಮಿ ದೇವಸ್ಥಾನ ನಿರ್ಮಾಣವಾಗಿದೆ. ಇಲ್ಲಿ ಮೈನಿಂಗು ಲಾರಿಗಳು ತುಂಬಾ ಓಡಾಡೋದ್ರಿಂದ ಇಲ್ಲಿ ಟೂ ವೀಲರ್ ಬೈಕು ಮತ್ತೆ ಕಾರ್ಗಳು ಬಹಳ ಕಷ್ಟ ತಗೊಂಬರೋದು. ಪಾದರಕ್ಷೆಗಳನ್ನು ಇಲ್ಲೇ ಬಿಡಬೇಕು, ಒಳಗಡೆ ಪ್ರವೇಶವಿಲ್ಲ.
ಕೆಂಪು ಕಲರ್ ಆಗ್ಬಿಟ್ಟವ್ರೆಲ್ಲ.
ಮತ್ತೆ ವಾಹನಗಳು ಕೂಡ ಒಳಗಡೆ ತಗೊಂಡು ಹೋಗಂಗಿಲ್ಲ ದೇವಸ್ಥಾನದಲ್ಲಿ.
ಟಿ ಶರ್ಟ್ ವೈಟ್ ಇರೋದು ರೆಡ್ ಆಗ್ಬಿಟ್ಟೈತೆ.
ಮತ್ತೆ ಗರ್ಭಗುಡಿ ಒಳಗಡೆ ಛಾಯಾಚಿತ್ರ ಕ್ಯಾಮ್ರಾ ಯೂಸ್ ಮಾಡಂಗಿಲ್ಲ ಒಳಗಡೆ.
ಅವರು ಕೆಂಪು ಆಗ್ಬಿಟ್ಟವ್ರು.
ಸುತ್ತಮುತ್ತಲ ವಾತಾವರಣ ನೋಡಿ. ಇಲ್ಲಿ ಹಣ್ಣು ಕಾಯಿ ಕೂಡ ಸಿಗುತ್ತೆ ಪೂಜೆ ಮಾಡಲಿಕ್ಕೆ. ಇಲ್ಲಿ ಕಾರ್ ಪಾರ್ಕಿಂಗ್ ವ್ಯವಸ್ಥೆ.
ಗಂಟೆ.
ದೇವಸ್ಥಾನದ ಸಂದರ್ಶನ ಆರು ಗಂಟೆಯಿಂದ ಒಂದು ಗಂಟೆವರೆಗೂ, ಮತ್ತೆ ಮಧ್ಯಾಹ್ನ ಗಂಟೆ ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಮಾತ್ರ ಈ ಪೂಜೆ ಇರುತ್ತೆ. ಹಳೆ ದೇವಸ್ಥಾನ ಸರ್ ಇದು?
ಎಲ್ಲ ಇದರಲ್ಲೇ ಬರ್ತದೆ.
ಹಾಂ ಸರ್.
ನೀವು ಕ್ವಶನೇ ಕೇಳುವಂಥದ್ದಿಲ್ಲ ಆಮೇಲೆ.
ಹಾಂ ಸರ್.
ಹಾಂ, ಇದು ಕುಮಾರಸ್ವಾಮಿ ಅಂದರೆ ಕಾರ್ತಿಕೇಯ, ಸುಬ್ರಹ್ಮಣ್ಯ, ಸ್ಕಂದ, ಷಣ್ಮುಖ ಅಂತ ಹೇಳಿ.
ಹಾಂ ಸರ್.
ಇವನ ಅವತಾರ ಯಾಕೆ ಆಯಿತು ಅಂದರೆ ತಾರಕಾಸುರನ ಸಂಹಾರ ಆಗಬೇಕಿತ್ತು, ಅದರ ಸಲುವಾಗಿ ಇವನ ಅವತಾರ.
ಹಾಂ ಸರ್.
ಈ ತಾರಕಾಸುರ ದೈವಭಕ್ತನಾಗಿರ್ತಾನೆ, ತಪಸ್ವಿಯಾಗಿರ್ತಾನೆ, ಬುದ್ಧಿವಂತನೂ ಇರ್ತಾನೆ. ಹಾಗೆ ಅವನಲ್ಲಿ ಮೂರು ಗುಣಗಳು ಇರ್ತವೆ.
ಹಾಂ ಸರ್.
ಅವನು ತಪಸ್ವಿಯಾದ ಕಾರಣ ತಪಸ್ಸು ಮಾಡಿ ಒಂದು ವರವನ್ನು ಕೇಳ್ತಾನೆ. ಆ ವರ ಏನಂದರೆ, ನನಗೆ ಮರಣ ಬೇಕು ಅಂತ.
ಹಾಂ ಸರ್.
ಆ ಮರಣ ಹೇಗೆ ಬೇಕಂದರೆ, ನನಗೆ ಈಶ್ವರನ ಮಗನಿಂದಲೇ ನನಗೆ ಮರಣ ಬರಬೇಕು, ಬೇರೆ ಯಾರಿಂದಲೂ ನನಗೆ ಮರಣ ಬರಬಾರದು. ಅವನು ಬುದ್ಧಿವಂತ.
ಹೌದು.
ದಕ್ಷ ಮಹಾರಾಜ ಒಂದು ಯಜ್ಞ ಮಾಡ್ತಾನೆ. ಆ ಯಜ್ಞಕ್ಕೆ ಮಗಳು ದಾಕ್ಷಾಯಣಿಗೆ ಆಮಂತ್ರಣ ನೀಡುವುದಿಲ್ಲ. ಕಿವಿಯಿಂದ ಕಿವಿ ಕೇಳಿ ಅವಳಿಗೆ ಗೊತ್ತಾಗ್ತದೆ. ಅವಳು ಹೋಗಿ ತನ್ನ ಗಂಡನಲ್ಲಿ ಹೇಳ್ತಾಳೆ, ಹೀಗೆ ನನ್ನ ತವರು ಮನೆಯಲ್ಲಿ ಒಂದು ಯಜ್ಞ ಸಮಾರಂಭ ನಡೀತಾ ಇದೆ, ಆ ಯಜ್ಞಕ್ಕೆ ನನಗೆ ಹೋಗಬೇಕು ಅಂತ ಅನಿಸಿದೆ, ನಾವಿಬ್ಬರೂ ಹೋಗೋಣ. ಆಗ ಈಶ್ವರ ಹೇಳ್ತಾನೆ, ನನಗೇನು ಆಮಂತ್ರಣ ಬರಲಿಲ್ಲಲ್ಲ.
ಹಾಂ ಸರ್.
ಆಗ ಇವಳು ಹೇಳ್ತಾಳೆ, ನನ್ನ ತವರು ಮನೆಗೆ ಹೋಗಲಿಕ್ಕೆ ನನಗೇನು ಆಮಂತ್ರಣ ಬೇಕಾಗಿಲ್ಲ, ನಾನು ಯಾವ ಬೇಕಿದ್ರೂ ಹೋಗ್ಬೋದು, ನನಗೆ ಸದಾ ಬಾಗಿಲು ತೆಗೆದಿರ್ತದೆ.
ಹಾಂ
ಸರಿ, ನೀನು ಹೋಗೋದಕ್ಕೆ ನಾನೇನು ಅಡ್ಡಿ ಮಾಡುವುದಿಲ್ಲ, ಹೋಗುದಿದ್ರೆ ಹೋಗು, ಆದರೆ ಅಲ್ಲಿ ದೊಡ್ಡ ಸಮಾರಂಭ ನಡೀತಾ ಇದೆ, ಆ ನೆರೆದ ಜನರ ಮಧ್ಯದಲ್ಲಿ ನನ್ನನ್ನು ನಿಂದನೆ ಮಾಡ್ತಾನೆ ಅಂತ ನನ್ನ ಮಾವ, ಆ ನಿಂದನೆಯನ್ನು ಕೇಳಲಿಕ್ಕೂ ಸಹಿಸಲಿಕ್ಕೂ ಸಾಧ್ಯ ಇಲ್ಲ ಅಂತ ಹೇಳಿ ಕಳಿಸಿಕೊಡ್ತಾನೆ. ಇವಳು ಹೋಗ್ತಾಳೆ. ಹೋದರೆ ಎಲ್ಲರಿಗೂ ಆದರ ಸ್ವಾಗತ ಸಿಗ್ತದೆ. ಇವಳ ಕಡೆ ಮುಖನೂ ಮಾಡಿ ನೋಡುವುದಿಲ್ಲ. ಇವಳಿಗೆ ಮೊದಲ ಸ್ಥಾನ ಸಿಗಬೇಕಿತ್ತು.
ಹಾಂ
ಯಾಕೆಂದರೆ ಮಗಳು ಒಂದು, ಜಗದೀಶ್ವರಿ ಒಂದು, ಇವಳಿಗೆ ಯಾವ ಸ್ಥಾನಮಾನ ಸಿಗಲಿಲ್ಲ.
ಹಾಂ
ಒಂದು ಮೂಲೆಯಲ್ಲಿ ಹೋಗಿ ಕೂತ್ಕೊಂಡಿರ್ತಾಳೆ. ಕೊನೆಯಲ್ಲಿ ಅಪ್ಪ ಕೇಳ್ತಾನೆ, ನೀನೊಬ್ಬಳೇ ಬಂದುಬಿಟ್ಟಿಯಲ್ಲ ಅಂತ. ಕೇಳುವಂಥ ಅವಶ್ಯಕತೆಯೂ ಇಲ್ಲ ಆಯಿತು. ಯಾಕೆ ಹೇಳಿ?
ಇದು ಪಾರ್ವತಿ ದೇವಿ ಸರ್. ಪಾರ್ವತಿ ದೇವಿ.
ಹಾಂ, ಇನ್ನು ಈಗ ದಾಕ್ಷಾಯಿಣಿ ಇಲ್ಲಿ.
ಹಾಂ ಪಾರ್ವತಿ ದೇವಿ ತಂದೆ ತಂದೆ ತಾಯಿ. ಹಾಂ ಹಾಂ ದಾಕ್ಷಾಯಣಿ.
ಹಾಂ, ಇಲ್ಲಿ ಕೇಳುವಂಥ ಅವಶ್ಯಕತೆ ಇಲ್ಲ ಆಯಿತು.
ಹಾಂ ಹಾಂ
ಯಾಕೆಂದರೆ ಅಲ್ಲಿ ಆಮಂತ್ರಣನೂ ಕೊಡಲಿಲ್ಲ, ಸ್ವಾಗತನೂ ಮಾಡಲಿಲ್ಲ. ಆಗ ಶಿವನಿಂದನೆಯನ್ನು ಶುರು ಮಾಡಿಬಿಟ್ಟ. ನಿನ್ನ ಗಂಡ ಜಟಾಧಾರಿಯಾಗಿದ್ದಾನೆ, ಸ್ಮಶಾನವಾಸಿಯಾಗಿದ್ದಾನೆ, ಚರ್ಮಾಂಬರಧಾರಿಯಾಗಿದ್ದಾನೆ, ರುದ್ರಾಕ್ಷ ಹಾಕಿಕೊಳ್ತಾನೆ, ಇದು ಹೀಗೆಲ್ಲ ನಿಂದನೆ ಮಾಡಿಕೊಂಡಿರ್ತಾನೆ. ಅಪ್ಪ ಇದು ಸಾಕು ಮಾಡಿಬಿಡು, ನನ್ನ ಪತಿಯ ನಿಂದನೆಯನ್ನು ನನ್ನ ಕಿವಿಯಲ್ಲಿ ಅದು ಕೇಳಲಿಕ್ಕೂ ಆಗುದಿಲ್ಲ, ಅದನ್ನು ಸಹಿಸಲಿಕ್ಕೂ ಆಗುದಿಲ್ಲ, ನಾನಿನ್ನು ಗಂಡನಿಗೆ ಮುಖ ತೋರಿಸುವುದಿಲ್ಲ ಅಂತ ಹೇಳಿ ಅವನು ಮಾಡಿದ ಯಜ್ಞಕುಂಡದಲ್ಲೇ ಬಿದ್ದವಳು ಭಸ್ಮ ಆಗಿ ಬಿಡ್ತಾಳೆ.
ಹಾಂ
ಮತ್ತೆ ಪರ್ವತರಾಜನ ಮಗಳಾಗಿ ಹುಟ್ಟಿ ಪಾರ್ವತಿಯಿಂದ ಅನಿಸಿಕೊಂಡು ಪುನಃ ನನಗೆ ಈಶ್ವರನೇ ಪತಿಯಾಗಿ ಬರಬೇಕು ಅಂತ ಹೇಳಿ ಅವಳು ತಪಸ್ಸಿಗೆ ಕೂತುಕೊಳ್ತಾಳೆ.
ಹಾಂ
ಇದು ತಾರಕಾಸುರ ಬುದ್ಧಿವಂತಿಕೆ. ವರ ಏನು ಕೇಳಿದ, ನನಗೆ ಮರಣ ಬೇಕು ಅಂತ.
ಬುದ್ಧಿವಂತ
ಯಾರಿಂದ? ಈಶ್ವರನ ಮಗನಿಂದ.
ಈಶ್ವರನಿಂದ. ಹಾಂ
ಇಲ್ಲಿ ದಾಕ್ಷಾಯಣಿ ಹೋಗಿಬಿಟ್ರೆ ಇನ್ನು ಈಶ್ವರನಿಗೆ ಮಕ್ಕಳಾಗಲಿಕ್ಕಿಲ್ಲ, ಇನ್ನು ನನಗೆ ಮರಣ ಬರ್ಲಿಕ್ಕಿಲ್ಲ ಅಂತ ಅವನಿಗೆ ಖಾತ್ರಿ ಆಯಿತು.
ಹಾಂ ಒಂದು.
ಬುದ್ಧಿವಂತಲ್ಲ, ಅತಿಯಾದ ಬುದ್ಧಿವಂತಿಕೆಯನ್ನು ಉಪಯೋಗಿಸಿಕೊಂಡು ಮರಣ ಸಮೀಪ ಮಾಡಿಕೊಳ್ತಾನೆ.
ಹಾಂ ಹೌದು.
ಅವ ಹುಟ್ಟು ಅಸುರ, ಅವನಿಗೆ ರಕ್ತಗತವಾಗಿ ಬಂದದ್ದೆಲ್ಲ ದುರ್ಬುದ್ಧಿ, ಅದನ್ನು ತೋರಿಸಲಿಕ್ಕೆ ಶುರು ಮಾಡಿಬಿಟ್ಟ.
ಹಾಂ ಹಾಂ
ಇದು ದೇವತೆಗಳಿಂದ ಸಹಿಸಿಕೊಳ್ಳಿಕ್ಕೆ ಆಗಲಿಲ್ಲ. ಅವರೆಲ್ಲ ಒಂದು ಸಭೆ ಸೇರಿ ಒಂದು ನಿರ್ಣಯಕ್ಕೆ ಬರ್ತಾರೆ. ಆ ನಿರ್ಣಯ ಏನಂದ್ರೆ, ಇದು ಈಶ್ವರ ಎಂದ್ರೆ ಸಾಧ್ಯ, ಬೇರೆ ಯಾರಿಂದಲೂ ಸಾಧ್ಯ ಇಲ್ಲ. ಆದರೆ ಈಶ್ವರನ್ನು ಕಾಣುವಷ್ಟು ಸುಲಭದ ಕೆಲಸ ಅಲ್ಲ. ಈಶ್ವರ ತಪಸ್ಸಿಗೆ ಕೂತ್ಕೊಂಡ್ರೆ ಕಣ್ಣು ತೆಗೆದಂದ್ರೆ ಅಲ್ಲಿ ಜ್ವಾಲೆಗಳು ಬರ್ತವೆ.
ಹೌದು
ಹಾಗಾದ್ರೆ ಈಶ್ವರನ್ ಕಾಣುವುದು ಯಾರು ಅಂತ. ಅದಕ್ಕೆ ಮನ್ಮಥ ಅಂತ ಯಾರು ಮಾಡ್ತಾರೆ? ಮನ್ಮಥ ಹೇಳ್ತಾನೆ, ನನಗೆ ಈಶ್ವರನ್ ಈಶ್ವರನ ಹತ್ತಿರ ಹೋಗ್ಲಿಕ್ಕೂ ನನಗೆ ಶಕ್ತಿ ಇಲ್ಲ, ನಾನು ಹೋಗುದಿಲ್ಲ, ನನಗೆ ಮರಣ ಭಯ ಇದೆ ಅಂತ. ಆಗ ನಾರದರು ಬಂದು ಸಮಾಧಾನ ಮಾಡ್ತಾರೆ, ನಾಲ್ಕು ಜನರಿಗೆ ಒಳ್ಳೇದಾಗುದಿದ್ರೆ ಅಲ್ಲಿ ಒಂದು ಪ್ರಾಣತ್ಯಾಗ ಮಾಡಿದ್ರು ಕೂಡ ಅದರಲ್ಲಿ ಶ್ರೇಯಸ್ಸಿದೆ, ನೀನೇ ಹೋಗ್ಬೇಕು ಅಂತ. ಸರಿ, ನನ್ನ ಪ್ರಾಣ ಲೋಕ ಕಲ್ಯಾಣಕ್ಕಾಗಿರ್ಲಿ ಅಂತ ಹೇಳಿ ನಾರದರ ಮಾತಿಗೆ ಮಾನ್ಯತೆ ಕೊಟ್ಟು ಅವ ಹೊರಟೇ ಬಿಟ್ಟ. ಹೇಗಾದ್ರೂ ಮಾಡಿ ಈಶ್ವರನ್ನು ಭೇಟಿ ಆಗ್ತಾನೆ. ಭೇಟಿಯಾದ ಸಂದರ್ಭದಲ್ಲಿ ಈಶ್ವರ ತಪಸ್ಸಿಗೆ ಕೂತ್ಕೊಂಡಿರ್ತಾನೆ. ಕಣ್ಣು ತೆಗಿಬೇಕಿದ್ರೆ ಮನ್ಮಥ ಭಸ್ಮ ಆಗಿಬಿಟ್ಟ. ಮತ್ತೆ ಈ ಉಳಿದ ದೇವತೆಗಳೆಲ್ಲ ಹೋಗಿ ಕೇಳಿಕೊಳ್ತಾರೆ, ಏನಂದ್ರೆ ಈ ತಾರಕಾಸುರನಿಗೆ ವರವನ್ನು ಕೊಟ್ಟವರು ನೀವೇ, ಅವನ ಪುತ್ರ ನಮಗೆ ತಡೀಲಿಕ್ಕೆ ಆಗ್ತಾ ಇಲ್ಲ, ಈಗ ಒಂದು ಪುತ್ರರತ್ನವನ್ನು ಪಡೆಯುವಂತಹ ಸಮಯ ಸನ್ನದ್ಧ ಆಗಿದೆ, ಪುತ್ರರತ್ನವನ್ನು ಪಡಿಬೇಕು, ಪಾರ್ವತಿಯಿಂದ ಮದುವೆ ಸಲುವಾಗಿ ತಪಸ್ಸಿಗೆ ಕೂತ್ಕೊಂಡಿದ್ದಾಳೆ, ಆ ಮದುವೆ ನೆರವೇರಬೇಕು ಅಂತ ಕೇಳಿಕೊಳ್ತಾರೆ. ಸರಿ ಅಂತ ಹೇಳಿ ಒಪ್ಪಿಕೊಳ್ತಾನೆ. ಆಗ ಪಾರ್ವತಿ ಪರಮೇಶ್ವರ ವಿವಾಹ ಆಗ್ತದೆ. ಆಗ ಹುಟ್ಟಿದವನೇ ಈ ಕುಮಾರಸ್ವಾಮಿ.
ಹಾಂ ಸರ್.
ಇದನ್ನೆಲ್ಲ ಪರಿಶೀಲನೆ ಮಾಡಿಕೊಂಡು ಎಂಟನೇ ಶತಮಾನದಲ್ಲಿ ಚಾಲುಕ್ಯರು ಈ ದೇವಸ್ಥಾನವನ್ನು ಕಟ್ಟಿದ್ದು, ಪುಲಕೇಶಿ ಅಂತ ಹೇಳಿ ರಾಜ.
ಹಾಂ ಹಾಂ ಹಾಂ
ಈ ಗಣಪತಿ ಸಾವಿರದ ಇನ್ನೂರು ವರ್ಷ ಆಯಿತು ಎಂಟನೇ ಶತಮಾನದಲ್ಲಿ ಈ ದೇವಸ್ಥಾನಕ್ಕೆ.
ಹಾಂ ಹಾಂ
ಈ ಗಣಪತಿಗೆ ಮತ್ತು ಸುಬ್ರಹ್ಮಣ್ಯನಿಗೆ ಪ್ರಪಂಚ ಸುತ್ತಿಕೊಂಡು ಬರ್ಲಿಕ್ಕೆ ಹೇಳ್ತಾರೆ. ಯಾರು ಮುಂಚೆ ಬರ್ತಾರೋ ಅವರಿಗೆ ಬಹುಮಾನ ಕೊಡ್ತೇನೆ.
ಹಾಂ
ಗಣಪತಿ ಬಹಳ ಬುದ್ಧಿವಂತ, ಕೈಯಲ್ಲಿ ಏನು ಕೂಡ ಇದ್ರೂ ಕೂಡ ಬಹಳ ಯುಕ್ತಿಯಿಂದ ಕೆಲಸ ಮಾಡ್ತಾನೆ.
ಹೌದು
ಸರ್ವಸ್ವವು ನನಗೆ ತಂದೆ ತಾಯಿ ಅಂತ ತಿಳ್ಕೊಂಡು ತಂದೆ ತಾಯಿಯನ್ನೇ ಸುತ್ತಾಡಿಕೊಂಡು ಬಹುಮಾನ ತಗೊಂಡು ಬಿಡ್ತಾನೆ. ಇವನು ನೋಡ್ಲಿಕ್ಕೆ ಬಹಳ ಸುಂದರ, ಸ್ವಲ್ಪ ಗರ್ವ ಜಾಸ್ತಿ ಅವನಿಗೆ.
ಹೌದು ಹೌದು ಗಣಪತಿ ಹ್ಮ್ ಗಣಪತಿ
ಏನಂದ್ರೆ ಹ್ಮ್ ಸುಬ್ರಹ್ಮಣ್ಯನಿಗೆ ಬಹಳ ದಪ್ಪ ಇದ್ದಾನೆ, ಅವನಿಗೆ ಓಡಾಡ್ಲಿಕ್ಕೆ ಆಗುದಿಲ್ಲ, ವಾಹನ ಇಲ್ಲಿ ಅಂತ ತಿಳ್ಕೊಂಡು ಇವ ನವಿಲ ಮೇಲೆ ಕೂತ್ಕೊಂಡು ಪೂರ್ತಿ ಸುತ್ತಾಡಿಕೊಂಡು ಬರ್ತಾನೆ. ಬರುವ ಗಣಪತಿಗೆ ಬಹುಮಾನ ಕೊಟ್ಟಾಯ್ತು. ಇವನ ಮನಸ್ಸು ಬಹಳ ನೋವಾಯಿತು. ನಾನಿಷ್ಟು ಕಷ್ಟ ಬಂದರೂ ಕೂಡ ಅದರ ಪ್ರತಿಫಲ ನನಗೆ ಸಿಗ್ಲಿಲ್ಲ, ನಾನು ಈ ತಂದೆ ತಾಯಿ ಹತ್ರ ಇರುವುದಿಲ್ಲ ಅಂತೇಳಿ ಇವ ಓಡಿ ಹೋಗಿಬಿಟ್ಟ. ಓಡಿ ಹೋಗಿ ಈ ಕಬ್ಬಿಣದ ಗುಡ್ಡದಲ್ಲಿ ಬಂದು ವಾಸ ಮಾಡ್ತಾನೆ. ಇಲ್ಲಿಗೆ ಯಾಕೆ ಬಂದದಂದ್ರೆ ತಾರಕಾಸುರನ ಸಂಹಾರ ಮಾಡ್ಬೇಕಲ್ಲ, ಅದಕ್ಕೆ ಆಯುಧಗಳು ಬೇಕು, ಆಯುಧಕ್ಕೆ ಕಬ್ಬಿಣ ಬೇಕು, ಅದಕ್ಕೆ ಈ ಕಬ್ಬಿಣದ ಗುಡ್ಡವನ್ನು ಆಯ್ಕೆ ಮಾಡಿಕೊಂಡದ್ದು.
ಹೌದು.
ಇದಕ್ಕೆ ಲೋಹಾಚಲ ಅಂತ ಹೆಸರು. ಇವನ ಆಟ ಪಾಠ ಎಲ್ಲ ನಡೆದದ್ದೊಂದು ಆಶ್ರಮದಲ್ಲಿ, ಅದಕ್ಕೆ ಹೆಸರು ಕೃತಿಕಾಶ್ರಮ ಅಂತ ಹೇಳಿ. ಅಲ್ಲಿ ಆರು ಕೃತಿಕಾ ಸ್ತ್ರೀಯರು ಇವನನ್ನು ಜೋಪಾನ ಮಾಡಿದ್ದರಿಂದ ಇವನಿಗೆ ಕಾರ್ತಿಕೇಯ ಅಂತ ಹೆಸರು ಬಂತು.
ಕಾರ್ತಿಕಾಶ್ರಮ.
ಅಪರೂಪಕ್ಕೆ ಅಮ್ಮನ ಹತ್ರ ಬಂದಿರ್ತಾನೆ ಮಗ.
ಇವನಿಗೊಮ್ಮೆ ಮುದ್ದಾಡ್ಬೇಕಂತ ತೋರ್ತದೆ. ಮುದ್ದಾಡುವಂತಹ ಸಮಯದಲ್ಲಿ ಇವನ್ ಕೈಗೆ ಸಿಗ್ಲಿಲ್ಲ, ಓಡಿ ಹೋಗ್ಬಿಟ್ಟಿದ್ದ. ಓಡಿ ಹೋದ್ರೆ ಅಮ್ಮನಿಗೆ ಬಹಳ ಬೇಸರ ಆಯಿತು. ಅಮ್ಮ ಹುಡುಕೊಂಡು ಹೋಗ್ತಾಳೆ. ಹೋಗುವಾಗ ಅವಳಿಗೆ ಒಂದು ಯೋಚನೆ ಬಂತು, ಮಗ ಬಹಳ ತುಂಟ ಇದ್ದಾನೆ, ಆಗಾಗ ಓಡಿ ಹೋಗ್ತಾನೆ, ಇವನಿಗೆ ಒಂದು ಬಂಧನದಲ್ಲಿರ್ಬೇಕು ಅಂತ. ಬಂಧನ ಅಂದ್ರೆ ಮದುವೆ ಮಾಡಿದ್ರೆ ಸರಿ ಹೋಗ್ತದೆ ಅಂತ ತಿಳ್ಕೊಂಡು ಆ ಒಂದು ಹುಡುಗಿ ನೋಡಿಕೊಂಡೇ ಹೋಗ್ತಾಳೆ. ಹೋಗುವಾಗ ತಾಯಿ ಮಗನಿಗೆ ಈ ಜಾಗದಲ್ಲಿ ಭೇಟಿ ಆಗ್ತದೆ. ತಾಯಿ ಹೇಳ್ತಾಳೆ, ನೀನು ವಯಸ್ಸಿಗೆ ಬಂದ ಹುಡುಗ, ನೀನು ಆಗಾಗ ಓಡಿ ಹೋಗುದು, ತುಂಟತನ ಮಾಡೋದು ಸರಿಯಲ್ಲ, ನಿನಗೊಂದು ಜವಾಬ್ದಾರಿ ಬರಬೇಕು, ಜವಾಬ್ದಾರಿ ಬರಬೇಕಿದ್ರೆ ನೀನೊಂದು ಮದುವೆ ಮಾಡಿಕೊ, ನಾನೊಂದು ಹುಡುಗಿ ನೋಡಿಕೊಂಡು ಬಂದಿದ್ದೇನೆ, ಆ ಹುಡುಗಿ ಹೇಗಿರ್ತಾಳೆ ಅಂತ ಕೇಳ್ತಾಳೆ. ಅಮ್ಮನಿಗೆ ಏನು ಹೇಳುದು ಅಂತ ಗೊತ್ತಾಗೋದಿಲ್ಲ. ಆಗಿನ ಕಾಲಕ್ಕೆ ದಟ್ಟ ಅರಣ್ಯ ಇರ್ತದೆ, ಇಲ್ಲಿ ಯಾರಂತಂದು ತೋರಿಸು. ಅಮ್ಮ ಹೇಳ್ತಾಳೆ, ನಾನು ಹೇಗಿದ್ದೇನೋ ಹಾಗೇ ಇದ್ದಾಳೆ ಅಂತ. ನಿನ್ನ ಹಾಗಿದ್ರೆ ನನಗೆ ತಾಯಿಗೆ ಸಮಾನ ಆಗ್ತಾಳೆ, ನಾನು ಮದುವೆ ಮಾಡಿಕೊಳ್ಳೋದಿಲ್ಲ, ಮದುವೆ ಮಾಡಲೇಬೇಕು ಅಂತೇಳಿ ತಾಯಿ ಸಾಧ್ಯನೇ ಇಲ್ಲ ಅಂತೇಳಿ ಮಗ ಇಬ್ಬರು ವಾದ ವಿವಾದ ಮಾಡಿಕೊಳ್ತಾರೆ. ಆಗ ಈ ಮಕ್ಕಳು ಸಣ್ಣ ಸರಿಯಾಗಿ ಓದ್ಲಿಲ್ಲ ಅಂದ್ರೆ ಅಮ್ಮಂದಿರು ಹೇಳ್ತಾರೆ, ನಿಮಗೆ ಹೊತ್ತು ಹೆತ್ತು ಹಾಲು ಕೊಟ್ಟು ಆ ಪೋಷಿಸಿ ಇಷ್ಟು ದೊಡ್ಡವನು ಮಾಡಿದ್ದೇನೆ, ಅದಕ್ಕಾದ್ರೂ ಓದು ಓದು ಅಂತಾರಲ್ಲ, ಹಾಗೆ ಇವನಿಗೆ ಮದುವೆ ಮಾಡು ಅಂದ್ಬಿಟ್ಟು.
ಹೌದು ಹೌದು ಹಾಂ
ಆಗ ಇವನು ಸ್ವಲ್ಪ ತುಂಟ ಹುಡುಗ, ಒಂದು ಮಗುವಿಗೆ ಒಂದು ತಾಯಿ ಏನ್ ಮಾಡ್ಬೇಕು ಅದನ್ನೇ ನೀನು ಮಾಡಿದ್ದೆ, ಅದಕ್ಕಿಂತ ಹೆಚ್ಚಿಂದ ಏನು ಮಾಡ್ಲಿಲ್ಲ. ನೀನು ನನಗೆ ಹಾಲು ಕೊಟ್ಟಿದ್ದೆ, ಹೊತ್ತಿದ್ದೆ, ಹೆತ್ತಿದ್ದೆ, ಚಾಕರಿ ಮಾಡಿದ್ದೆ, ಎಲ್ಲ ನೀನು ಮಾಡಿದ್ದೆ. ಆದ್ರೆ ಹೇಳಿ ಹಂಗಿಸುವುದು ನಿನ್ನ ಕೆಲಸ ಅಲ್ಲ, ನಿನ್ನ ಕರ್ತವ್ಯ ನೀನು ಮಾಡಿದೆ. ಹಾಗಾದ್ರೆ ನಿನ್ನ ಹಾಲು ನಿನಗೆ ಆಯ್ತು ಅಂತ ಹೇಳಿ ವಾಂತಿ ಮಾಡಿಬಿಟ್ಟ. ಅದೇ ವಿಭೂತಿ ಆಯ್ತು. ಇಲ್ಲಿ ಎದುರುಗಡೆ ಗುಡ್ಡ ಇದೆ, ಪೂರ್ತಿ ಭಸ್ಮ ಆಗಿದೆ, ಪಾರ್ವತಿ ಗುಡಿಯಲ್ಲಿ ಕೊಡ್ತಾರೆ.
ಹಾಂ ಸರ್.
ಎಲ್ಲಿಯಾದ್ರೂ ಹಾಲಿನ ಅಂಶ ಇರ್ಬೋದು ಅಂತ ಹೇಳಿ ರಕ್ತ ಬರುವಷ್ಟು ವಾಂತಿ ಮಾಡಿಬಿಟ್ಟ. ಆಗ ತಂದೆ ಈಶ್ವರ ಬಂದು ಸಮಾಧಾನ ಮಾಡ್ತಾನೆ, ಈ ತರ ತಾಯಿ ಮಕ್ಕಳು ಜಗಳಾಡು ಸರಿಯಲ್ಲ, ನೀವು ಜಗದ್ರಕ್ಷಕರು, ನೀವೇ ಜಗಳ ಆಡಿದ್ರೆ ಜಗತ್ತು ಉಳಿಯುವುದಿಲ್ಲ, ಜಗಳಾಡ್ಬೇಡಿ, ಏನೋ ಬಾಯಿ ತಪ್ಪಿಂದ ಅಮ್ಮ ಹೇಳಿರ್ತಾಳೆ ನನ್ನ ಹಾಗೆ ಇರ್ಬೋದು ಅಂತ ಹೇಳಿ ಅದನ್ನು ತೆಗೆದುಕೊಳ್ಬಾರ್ದು, ಆಯಾಯ ವಯಸ್ಸಿಗೆ ಏನಾಗ್ಬೇಕು ಅದು ಆಗ್ಲೇಬೇಕು, ನಿನ್ನ ಮದುವೆ ಮಾಡಿಕೊಳ್ಳೇಬೇಕು ಅಂತ ಹೇಳಿ ತಂದೆ ಸಮಾಧಾನ ಮಾಡ್ತಾನೆ. ಏನು ಹೇಳಿದ್ರು ಕೇಳ್ತಾ ಇಲ್ಲ. ತಂದೆಗೆ ಪ್ರತ್ಯುತ್ತರ ಕೊಟ್ಟು ಬಿಟ್ಟ. ಒಂದು ತಾಯಿಗೆ ಸಮಾನಾದವರನ್ನು ಮದುವೆ ಮಾಡಿಕೊಳ್ಳುವಂತಹ ಪದ್ಧತಿ ಎಲ್ಲಿ ಯಾರು ಇದ್ರೆ ಹೇಳು, ನಾನು ಮದುವೆ ಮಾಡಿಕೊಳ್ತೇನೆ ಅಂತ. ಎಲ್ಲಿ ಇಲ್ಲಲ್ಲ. ತಂದೆಗೆ ಸಿಟ್ಟು ಬಂದು, ನೀವಿಬ್ರು ಜಗಳ ಮಾಡಿಕೊಂಡಿರಿ, ನನಗಂತೂ ನೋಡ್ಲಿಕ್ಕೆ ಆಗುದಿಲ್ಲ, ನಾನು ಇಲ್ಲಿ ಇರುವುದಿಲ್ಲ, ನಾನು ಪಾತಾಳಕ್ಕೆ ಹೋಗ್ತೇನೆ ಅಂತ ಹೊರಟು ಬಿಟ್ಟ. ಆಗ ಇವನಿಗೊಂದು ಅಂತಃಕರಣ ಬಂದು, ನನ್ನಿಂದಾಗಿ ನೀನು ಪಾತಾಳಕ್ಕೆ ಹೋಗುದು ಬೇಡ, ನನಗೆ ಅಪಕೀರ್ತಿ ಬೇಡ, ನಾನು ಮದುವೆ ಮಾಡಿಕೊಳ್ತೇನೆ, ಈ ಜಾಗದಲ್ಲಿ ನಾನು ಕುಮಾರನಾಗಿಯೇ ಉಳ್ಕೊಳ್ತೇನೆ ಅಂತ ಕೇಳಿಕೊಳ್ತಾನೆ. ಅದಕ್ಕೆ ಇಲ್ಲಿ ಕುಮಾರಸ್ವಾಮಿ ಅಂತ ಹೇಳಿ ಹೆಸರು ಬಂದಿದೆ.
ಇದು ಲೇಡೀಸ್ ಒಳಗೆ ಪ್ರವೇಶ ಇಲ್ಲ ಅಂತೇಳಿ
ಎಂಟ್ರಿ ಇಲ್ಲ. ಹೆಣ್ಣು ಮಗಳ ದೇವಸ್ಥಾನ, ತಾಯಿ ದೇವಸ್ಥಾನಕ್ಕೆ ಮಾತ್ರ ಎಂಟ್ರಿ.
ಯಾಕೆ ಸರ್ ಇದು?
ಆ
ಅಂದರೆ ಮಹಿಳೆಯರಿಗೆ ಮುಂಚೆ ಅವಕಾಶ, ದೇವಸ್ಥಾನ ಒಳಗಡೆ ಅವಕಾಶ ಇರಲಿಲ್ಲ ಅಂತೇಳಿ ಕೇಳ್ಪಟ್ಟಿದ್ದೀವಿ.
ಹಾ ಅದಕ್ಕೆ ಯಾವ ಪುರಾವೆಗಳೂ ಇಲ್ಲ.
ಹಾಂ ಸರ್.
ಏನಂದ್ರೆ ಆಗಿನ ಕಾಲಕ್ಕೆ ಮಹಿಳೆಯರು ಒಂದು ಸಾವಿರದ ಇನ್ನೂರು ವರ್ಷದ ಒಂದು ಚಿತ್ರ ಹಾಕ್ರಿ, ಸಾವಿರದ ಆಗ ಮಹಿಳೆಯರು ತುಂಬ ಓದ್ತಿರ್ಲಿಲ್ಲ, ಹೊರಗೆ ಬರ್ತಿರ್ಲಿಲ್ಲ, ಆ ಆಮೇಲೆ ಕಠಿಣವಾದ ಕೆಲಸ ಮಾಡ್ತಿರ್ಲಿಲ್ಲ, ಇಂಥ ಗುಡ್ಡಗಳನ್ನು ಹತ್ತಿರ್ಲಿಲ್ಲ, ಯಾರೋ ಮೊಂಡುತನ ಮಾಡಿಕೊಂಡು ಸ ಬಂದಿರಬಹುದು ಅಂತ ನಮ್ಮೊಂದು ಅನಿ ಆಗ ಏನಾದರೂ ಅವಘಡಗಳು ಆಗಿರ್ತವೆ, ಆಗ ಹೋಗುದು ಬೇಡ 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 ಅಂತ ಹಾಗೆ ಬಂದಿರಬಹುದು ಅಂತ ನಮ್ಮ ಅನಿಸಿಕೆ.
ಹಾಂ,
ನಾ ಇದು ಯಾವುದು ಇದಕ್ಕೆ ಪುರಾವೆಗಳು ಇಲ್ಲ.
ಹೌದು, ಪುರಾವೆ ಇಲ್ಲ. ಹೌದು, ಅದು ನಾನು ಕೇಳ್ಪಟ್ಟಿದ್ದೆ ಸರ್ ಸುಮಾರು ಜನಗಳಲ್ಲಿ.
ಹಾ ಹ್ಮ್ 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 ಆಗಿನ ಕಾಲಕ್ಕೆ ಯಾವುದು ಇದಿಲ್ಲ ಆಯ್ತು.
ಶಿವ ಪಾತಾಳಕ್ಕೆ ಹೋಗ್ತಾನೆ ಅನ್ನೋದು ಏನಾರ ಇದೆಯಾ?
ಹೇಳಿದೆ ನಾನು, ಅದೆಲ್ಲ ಅದು ಬಂದಿದೆ, ಹೇಳಿದೆ ಹೇಳಿದೆ.
ಅಲ್ಲ ಅಲ್ಲ, ಇಲ್ಲಿ ಇಲ್ಲ ಅಂದ್ರಲ್ಲ,
ಹಾ ಹಾ ಬಂದಿದೆ.
ಅಲ್ಲ ಹೇಳಿದ್ರಿ, ಇಲ್ಲಿ ಇದೆಯಾ ಪ್ಲೇಸ್? ಇದೆ ಇದೆ.
ಇಲ್ಲೊಂದು ಕೆಳಗಿದೆ.
ಹಾ ಹಾ ಹಾ.
ಇದು ಸಾವಿರದ ಇನ್ನೂರು ವರ್ಷ ಆಯ್ತು.
ಹಾ
ಎಂಟನೇ ಶತಮಾನ.
ಈಗ ಇಲ್ಲಿ ಒಂದು ಮಹಿಳೆಯರಿಗೆ ಸಮಾನ ಹಕ್ಕು ಅಂತ ಹೇಳುವಂಥದ್ದು ಒಂದು ಕಾನೂನು ಇದೆ, ನಿಮಗೆ ಗೊತ್ತಿದೆ ಅಲ್ಲ. ಆಗ ಒಬ್ರು ಮಹಿಳೆ ಏನ್ ಮಾಡಿದ್ರು ಅಂದ್ರೆ, ನಾವು ಹೋಗ್ತೇವೆ ಅಂತ ನಿಂತರು. ಇದು ನಡೆಸುವುದೆಲ್ಲ ಘೋರ್ಪಡೆಯವರು, ಇದರ ರಾಜರು ನಡೆಸುದು. ಅವರು ಏನ್ ಹೇಳಿದ್ರು ಅಂದ್ರೆ, ಇದು ನಾನು ಮಾಡಿದ ಪದ್ಧತಿ ಅಲ್ಲ, ಇದನ್ನು ನಾನು ತಲತಲಾಂತರದಿಂದ ನಡೆಸಿಕೊಂಡು ಬಂದಿದ್ದೇನೆ, ಇವತ್ತಿಂದ ನಿಮಗೆ ಮುಕ್ತ ಹಾದಿ, ಹೋಗೋದಿದ್ರೆ ಹೋಗ್ಬೋದು, ಬಿಟ್ಟರೆ ಬಿಡ್ಬೋದು ಅಂತ ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟರು. ಅದರ ನಂತರ ನಿಮಗೆ ಅವಕಾಶಗಳು ಸಿಕ್ಕಿದೆ.
ತುಂಬ ಪುರಾತನ ದೇವಸ್ಥಾನ, ಪಾರ್ವತಿ ದೇವಸ್ಥಾನ ಮೇಲ್ಗಡೆಯಿಂದ ನೋಡ್ತಾ ಇದ್ದೀವಿ. ಇದು ಪ್ರಸಾದ ನಿಲಯ. ಬಂದ್ಬಿಟ್ಟು ಊಟ ಮಾಡಿ ಇಲ್ಲಿ ಕೈ ತೊಳ್ಕೊಳ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಈ ಕಡೆ ಈ ಕಡೆ ಕೂಡ ಇದೆ. ಇದು ಫುಲ್ ಊಟದ ಹಾಲ್ ಇದು. ಎರಡು ಒಬ್ಬರು ಭಕ್ತರು ಊಟ ಮಾಡಿ ಬರ್ತಿದ್ದಾರೆ ನೋಡಿ. ಕುಮಾರಸ್ವಾಮಿ ದೇವಸ್ಥಾನದ ಹಿಂಭಾಗದ ಒಂದು ದೃಶ್ಯ. ಈ ಕಡೆ ಪಾರ್ವತಿ ದೇವಿಯ ಹಿಂಭಾಗದಿಂದ ಒಂದು ದೃಶ್ಯ ನೋಡ್ತಾ.
ಯಾವುದು ಕುಮಾರಸ್ವಾಮಿ ಹೊಂಡನ ಅದು?
ಹಾ, ಕುಮಾರಸ್ವಾಮಿ ಹೊಂಡ.
ಕುಮಾರಸ್ವಾಮಿ ಹೊಂಡ ಮೇಲ್ಗಡೆಯಿಂದ.
ಅಲ್ಲಿಂದಾನು ಬರುತ್ತೆ ಕೆಳಗಿಂದ.
ಹ್ಞೂ
ಇಲ್ಲಿ ಬಂದ್ ಮಾಡಿದಾರೆ, ಹೊಂಡ ಕಟ್ಟಿದ್ದಾರೆ.
ಇಲ್ಲಿ ಶಿವಲಿಂಗ ಸ್ಥಾಪನೆ ಮಾಡಿದ್ದಾರೆ. ಇಲ್ಲೂ ಒಂದು ಶಿವಲಿಂಗ ಸ್ಥಾಪನೆ ಮಾಡಿದ್ದಾರೆ. ಮತ್ತೆ ಬಂದಂಥ ಪ್ರವಾಸಿಗಳು ಕಸವನ್ನು ಎಲ್ಲೆಂದರೆ ಹಾಕ್ ಹಾಕ್ತಾರೆ ಅಂತೇಳಿ ಇಲ್ಲಿ ಡಸ್ಟ್ಬಿನ್ ಕೂಡ ಹಾಕಿದ್ದಾರೆ. ಕಸವನ್ನು ಈ ಡಸ್ಟ್ಬಿನ್ಗಳಲ್ಲೇ ಹಾಕಿ. ಈ ಕಾರ್ತಿಕೇಯ ಅಂದರೆ ಕುಮಾರಸ್ವಾಮಿ ಅವರ ತಂಗಿಗೆ ಕಾಲಲ್ಲಿ ಹೊಡೆದಾಗ ಅವನ ಕಾಲಲ್ಲಿ ಹುಳ ಬೀಳುತ್ತೆ. ಆ ಟೈಮಲ್ಲಿ ಅವರ ತಂಗಿ ಅವನ ಕಾಲಲ್ಲಿ ಬಿದ್ದಂತಹ ಹುಳವನ್ನು ತೆಗಿತಾ ಇರ್ತಕ್ಕಂಥ ಒಂದು ದೃಶ್ಯ. ಇಲ್ಲಿ ಕುಮಾರಸ್ವಾಮಿ ಮಲಗಿರೋದು, ಅವರ ತಂಗಿಯವರು. ನಮಸ್ಕಾರ ಸ್ನೇಹಿತರೆ, ನಾವು ಇದುವರೆಗೂ ಈ ಕುಮಾರಸ್ವಾಮಿ ದೇವಸ್ಥಾನ ನೋಡಿದ್ವಿ ಮತ್ತು ಹೊಂಡ ಎಲ್ಲ ನೋಡಿದ್ವಿ. ಮತ್ತು ಈ ಒಂದು ದೇವಸ್ಥಾನ ತುಂಬ ಪುರಾತನವಾದ ದೇವಸ್ಥಾನ. ಇದು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅವರ ಅಂಡರಲ್ಲಿ ಈ ದಿನನಿತ್ಯ ಪೂಜೆ ನಡೀತಾ ಇದೆ. ಮತ್ತು ಅನ್ನದಾಸೋಹ ಕಾರ್ಯಕ್ರಮ ಕೂಡ ಇರುತ್ತೆ. ವಿಡಿಯೋ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.